ಕುದೂರಲ್ಲಿ ನಡೆದ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಆರಂಭದಲ್ಲೂ ವಿಘ್ನ, ಅಂತ್ಯದಲ್ಲೂ ವಿಘ್ನ, ವಿಘ್ನ, ವಿಘ್ನ. ರಾಮಲೀಲಾ ಮೈದಾನದ ಪಥಸಂಚಲನದಲ್ಲಿ ಶಾಲಾ ಮುಖ್ಯ ಶಿಕ್ಷಕಿ ಮತ್ತು ಸಾರ್ವಜನಿಕರೊಬ್ಬರ ನಡುವೆ ಮಾತಿನ ಚಕಮಕಿ. ಕಾರ್ಯಕ್ರಮದ ನಿರೂಪಕರಿಗೆ ಕಾಣಲೇ ಇಲ್ಲ ಕುದೂರಿನ ವಿವೇಕಾನಂದ ವಿದ್ಯಾಪೀಠ ಶಾಲೆ.
ವಿವೇಕಾನಂದ ವಿದ್ಯಾಪೀಠದವರು, ಇದು ಪಥಸಂಚಲನ ಕಾರ್ಯಕ್ರಮ ಆಗಿರೋದ್ರಿಂದ ಇಲ್ಲಿ ಗೌರವ ಸಮರ್ಪಣೆಗೆ ಮಾತ್ರ ಅವಕಾಶ. ದಯವಿಟ್ಟು ಶಿಕ್ಷಕರು ಮಕ್ಕಳನ್ನ ಕರೆದೊಯ್ತಕ್ಕಂಥದ್ದು.
ಸೋಲೂರು ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಕುದೂರು ಬಸ್ ನಿಲ್ದಾಣವೇ ವೇದಿಕೆ. ಇದೇನಾ ಕುದೂರು ಗ್ರಾಮ ಪಂಚಾಯಿತಿ ಸಂಸ್ಕೃತಿ?
ಇದೇನು ಸಭ್ಯತೆ, ಇದೇನು ಸಂಸ್ಕೃತಿ ಎಂದು ನೊಂದು ಕೇಳುತ್ತಿಹಳು ನಮ್ಮ ತಾಯಿ ಭಾರತಿ.
ಅಷ್ಟಕ್ಕೂ ಕುದೂರಲ್ಲಿ ನಡೆದಿದ್ದು ಎಷ್ಟನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ? ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ತೀರ್ಪಿನಿಂದ ಬಂದ ಬಹುಮಾನವನ್ನೇ ತಿರಸ್ಕರಿಸಿದ ಶಾಲೆ. ತಪ್ಪದೇ ವೀಕ್ಷಿಸಿ ಇಂದು ಸಂಜೆ ನಿಮ್ಮ ಕುದೂರ್ ನ್ಯೂಸ್ನಲ್ಲಿ. ಇದು ನಮ್ಮಲ್ಲಿ ಮಾತ್ರ.